ಖೋ ಖೋ ವಿಶ್ವಕಪ್ನಲ್ಲಿ ಡಬಲ್ ಸಂಭ್ರಮ. ನಿರೀಕ್ಷೆಗಿಂತ ಬಲಿಷ್ಠ ಭಾರತ ತಂಡಗಳನ್ನು ಪ್ರಶಸ್ತಿ ಗೆಲ್ಲುವುದರೊಂದಿಗೆ ಜನವರಿ ಹದಿಮೂರರಂದು ಆರಂಭವಾದ ಖೋ ಖೋ ವಿಶ್ವಕಪ್ಗೆ ತೆರೆಬಿದ್ದಿತ್ತು. ಸಾಂಪ್ರದಾಯಿಕ ಭಾರತೀಯ ಕ್ರೀಡೆಯಿಂದ ಒಲಿಂಪಿಕ್ ಕ್ರೀಡೆಯಾಗುವ ಹಾದಿಯಲ್ಲಿ ಹಾಲಿ ವಿಶ್ವಕಪ್ ಜಗತ್ತಿನ ಗಮನ ಸೆಳೆಯಿತು. ಇಪ್ಪತ್ಮೂರು ರಾಷ್ಟ್ರಗಳ ಮೂವತ್ತೊಂಬತ್ತು ತಂಡಗಳು ಟೂರ್ನಿಯಲ್ಲಿ ಪಾಲ್ಗೊಂಡಿದ್ದವು. ಟೂರ್ನಿಯ ಮಹತ್ವ ಸಾರಿತು. ಮಹಿಳಾ ಪುರುಷರಿಬ್ಬರ ವಿಭಾಗದಲ್ಲೂ ಭಾರತದ್ದೇ ಪಾರುಪತ್ಯ. ಭಾರತದಲ್ಲಿ ನಡೆದ ಚೊಚ್ಚಲ ವಿಶ್ವಕಪ್ನಲ್ಲಿ ಅದ್ಭುತ ಪ್ರದರ್ಶನ ತೋರಿದ ಮಹಿಳಾ ಮತ್ತು ಪುರುಷ ತಂಡಗಳು ಅಧಿಕಾರಯುತವಾಗಿ ಚಾಂಪಿಯನ್ಗಳಾಗಿ ಮೂಡಿಬಂದಿದೆ. ಭಾನುವಾರ ನೇಪಾಳದ ವಿರುದ್ಧ ನಡೆದ ಮಹಿಳೆಯರ ಫೈನಲ್ ಪಂದ್ಯದಲ್ಲಿ ಭಾರತೀಯರ ವನಿತೆಯರು ಕಪ್ ಮೇಲೆ ತಮ್ಮ ಹಕ್ಕು ಸ್ಥಾಪಿಸಿದರು. ಬಳಿಕ ನಡೆದ ಪುರುಷರ ಫೈನಲ್ನಲ್ಲೂ ಭಾರತ ತಂಡ ನೇಪಾಳದ ವಿರುದ್ಧ ಐವತ್ನಾಲ್ಕು ಮೂವತ್ತಾರು ಅಂಕಗಳ ಅಂತರದಿಂದ ಜಯ ಸಾಧಿಸಿತು. ಪಂದ್ಯಾವಳಿಯುದ್ದಕ್ಕೂ ಉತ್ತಮವಾಗಿ ಆಡಿದ ಭಾರತದ ತಂಡಗಳು ಎಲ್ಲಿಯೂ ಲೋಪವೆಸಗದೆ ಅಜೇಯವಾಗಿ ಕಪ್ ಜಯಿಸಿದ್ದು ವಿಶೇಷ. ಗೆಲುವಿಗೆ ಪ್ರಧಾನಿ ಮೋದಿ ಸೇರಿದಂತೆ ಅನೇಕ ಗಣ್ಯರು ಅಭಿನಂದನೆ ಸಲ್ಲಿಸಿದ್ದಾರೆ. ಕಾರ್ಯತಂತ್ರ ಮತ್ತು ಕೌಶಲ್ಯ ಅದ್ಭುತ ಪ್ರದರ್ಶನ ತೋರಿದ ಭಾರತ ಪುರುಷ ಮತ್ತು ಮಹಿಳಾ ತಂಡಗಳು ಚೊಚ್ಚಲ ಖೋ ಖೋ ವಿಶ್ವಕಪ್ನಲ್ಲಿ ಪ್ರಶಸ್ತಿ ಗೆಲ್ಲುವುದರೊಂದಿಗೆ ಇತಿಹಾಸವನ್ನು ಸೃಷ್ಟಿಸಿದೆ. ಇಂದಿರಾ ಗಾಂಧಿ ಒಳಾಂಗಣ ಕ್ರೀಡಾಂಗಣದಲ್ಲಿ ಭಾನುವಾರ ನಡೆದ ಹೈ ವೋಲ್ಟೇಜ್ ಫೈನಲ್ ಪಂದ್ಯದಲ್ಲಿ ನಾಯಕ ಪ್ರತೀಕ್ ವೈಕರ್ ಮತ್ತು ರಾಮ್ಜಿ ಕಶ್ಯಪ್ ಅವರು ಅತ್ಯುತ್ತಮ ಪ್ರದರ್ಶನ ನೆರವಿನಿಂದ ಮೆನ್ ಇನ್ ಬ್ಲೂ ತಂಡ ಪ್ರವಾಸಿ ನೇಪಾಳ ವಿರುದ್ಧ ಐವತ್ನಾಲ್ಕು ಮೂವತ್ತಾರು ಅಂಕಗಳಿಂದ ಭರ್ಜರಿ ಜಯ ದಾಖಲಿಸಿ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿತು. ಇದಕ್ಕೂ ಮುನ್ನ ನಡೆದ ಮಹಿಳೆಯರ ವಿಭಾಗದ ಫೈನಲ್ನಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿದ ಭಾರತ ಮಹಿಳಾ ತಂಡವು ಎಪ್ಪತ್ತೆಂಟು ನಲವತ್ತು ಅಂಕಗಳೊಂದಿಗೆ ನೇಪಾಳ ಮಹಿಳಾ ತಂಡವನ್ನು ಸೋಲಿಸಿ ವಿಜಯದ ಕೇಕೆ ಹಾಕಿತು.
India wins the World Cup. Let's produce a loud cheer and even louder whistle for Team India. These girls are dynamites. These girls are invincibles. The cup belongs to India. They're dancing on.